ಎಲ್ಲರಿಗೂ ನಮಸ್ಕಾರ, ಮೂಡು ಚಾನಲ್ಗೆ ಸ್ವಾಗತ. ಆಯ್ತು, ನಮ್ಗೆ ಎಲ್ಲಪ್ಪ ಇದೀವಿ ಅಂದರೆ Chickpet Rajatha Complex ನಲ್ಲಿರುವಂತಹ ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿದ್ದೀವಿ. ಸೊ ಪ್ರತಿದಿನ ಪ್ರತಿದಿನ ಹೊಸ ಹೊಸ ವೀಡಿಯೋಸ್ಗಳ ಜೊತೆಗೆ ನಿಮಗೆ ಬರ್ತಾ ಇರುತ್ತಲ್ವರ. ಸೊ ಈ ದಿನದ ವಿಡಿಯೋದಲ್ಲಿ ನಿಮಗೆ 250 ರೂಪಾಯಿಂದ 1000 ರೂಪಾಯಿ ತನಕ ಕಲೆಕ್ಷನ್ಸ್ಗಳನ್ನ ತೋರಿಸ್ತೀನಿ. ಬಟ್ ನಿಮ್ಗೊಂದು ಮೇನ್ ವಿಷಯ ಹೇಳ್ಬಿಡ್ತೀನಿ, ಇವ್ರ ಹತ್ರ ಬಂದ್ಬಿಟ್ಟು 250ಯಿಂದ 50,000 ವೆಡ್ಡಿಂಗ್ ಸೆಲೆಬ್ರಿಟಿ ಸಿಲ್ಕ್ ಸ್ಯಾರೀಸ್ ಅಂತ ಅಂದ್ಬಿಟ್ಟು ಎಲ್ಲ ಥರ ಸೀರೆಗಳು ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ 250ಯಿಂದ 1000 ತನಕ ನೋಡೋಣ. ಸರ್ ನಮಸ್ಕಾರ, ಹೇಳಿ ಸರ್.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ,
ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ.
ಹಾಂ,
ನಮ್ಮಲ್ಲಿ ನಿಮಗೆ ವೆರೈಟಿ ಸ್ಟಾರ್ಟ್ ಆಗುತ್ತೆ 250 ಇಂದ ಸ್ಟಾರ್ಟ್ ಆಗುತ್ತೆ ಅಪ್ ಟು ₹50,000 ಅಂತಂದ್ರೆ ನಮ್ಮಲ್ಲಿ ಬಿಗಿನಿಂಗ್ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸಾರಿವರೆಗೂ ಎಲ್ಲಾ ವಿಧವಾದ ಸಾರೀಸ್ ಕೂಡ ನಮ್ಮಲ್ಲಿ ಸಿಕ್ಕತ್ತೆ. ನಿಮ್ಗೆ ಪ್ರತಿಯೊಂದು ಐಟಮ್ ಸಿಕ್ಕತ್ತೆ. ಕಂಚಿ ಸೀರೆ ಇಂದ ಹಿಡಿದು Mysuru silk crepe, normal gifting saris, ಪ್ರತಿಯೊಂದು ವೆರೈಟಿ ನಮ್ಮಲ್ಲಿ ಸಿಕ್ಕತ್ತೆ ಅಂತ ಹೇಳ್ತಾ, ಅದಕ್ಕೂ ಮುಂಚೆ ನಾನು ನಿಮ್ಗೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ Chickpet ಗೆ ಬಂದಾಗ ನಿಮ್ಗೆ ಇಲ್ಲಿ ಸಾಕಷ್ಟು ಜನ ಕರೆಯಿರ್ತಾರೆ, ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆದಾಗ ನಾನು ಇದನ್ನ ಆಲ್ರೆಡಿ ಒತ್ತಿ ಒತ್ತಿ ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ, ಇವಾಗಲೂ ಕೂಡ ಹೇಳ್ತೀನಿ. ಅದ್ರಲ್ಲೂ ಜೊತೆಗೆ ನಾನು ಹೇಳ್ತಾ ಇದೀನಿ ಅಂತ ಗೊತ್ತಾದ್ಮೇಲೆ ಅಂತೂ ಇನ್ನೂ ಫೋರ್ಸಬ್ಲಿ ಕರೀತಾರೆ ನಿಮ್ಮನ್ನ. ಆ ಮೆಟ್ಲ ಹತ್ತ ಟೈಮಲ್ಲಿ ನಿಮಗೆ ತುಂಬಾ ಕನ್ಫ್ಯೂಷನ್ ಮಾಡ್ತಾರೆ. ಹಂಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ಬೈ ಚಾನ್ಸ್ ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ. ಜೊತೆಗೆ Google map link ಕೂಡ ನಮ್ಮ ಯೂಟ್ಯೂಬ್ ಅಲ್ಲಿ ನಿಮಗೆ ಕೊಟ್ಟಿರ್ತೀವಿ. ಆ ಲಿಂಕ್ ನ ಯೂಸ್ ಮಾಡಿ ಕೂಡ ನೀವು ಬರ್ಬೋದು. ಹಂಗೂ ಕನ್ಫ್ಯೂಷನ್ ಆಗ್ತದೆ ನೇರವಾಗಿ ಸ್ಕ್ರೀನ್ ಮೇಲೆ ನಂಬರ್ಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ನಿಮ್ಗೆ ಬೆಸ್ಟ್ ಸೆಲೆಕ್ಷನ್ ಬೆಸ್ಟ್ ಪ್ರೈಸ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಒಳ್ಳೆ ಎನರ್ಜಿನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ಬನ್ನಿ ನೋಡೋಣ.
ಹ್ಮ್ ಹ್ಮ್
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದೀನಿ 250 ರೂಪಾಯಿನ ಸ್ಟಾರ್ಟ್ ಮಾಡಿ 1000 ರುಪೀಸ್ ಒಳಗಡೆ, ಅಂದ್ರೆ 250 ರೂಪಾಯಿ 1000 ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಆ ವೆರೈಟೀಸ್ ನಲ್ಲಿ ಇವತ್ತು ನಾನು ನಿಮಗೆ ತೋರಿಸ್ತೀನಿ, ನೋಡ್ತಾ ಬನ್ನಿ. ನಾನು ನಿಮಗೆ ತೋರಿಸ್ತಾ ಇದೀನಿ ಒಂದು ಲೆನಿನ್ ಪ್ರಿಂಟ್ ಸಾರಿ 250 ರುಪೀಸ್ ಅಲ್ಲಿ.
ಹಾಂ,
ಇದು ಎವ್ರಿ ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ತೋರಿಸ್ತಾ ಇದೀನಿ.
ಅರೆ ವಾ, ಸೂಪರ್ ಆಗಿದೆಯೇ.
ಬಟ್ ಆಕ್ಚುಲಿ ಏನಂದ್ರೆ ಎವ್ರಿ ಟೈಮ್ ನಾನು ನಿಮ್ಗೆ ಡಿಫ್ರೆಂಟೇ ಕೊಡ್ತೀನಿ, ಯಾವತ್ತೂ ನಿಮಗೆ ನಾರ್ಮಲ್ ಐಟಮ್ ಕೊಡಲ್ಲ. ಎವ್ರಿ ಟೈಮ್ ಡಿಫ್ರೆಂಟು, ಲೇಟೆಸ್ಟ್, ಜೊತೆಗೆ colour, quality guarantee. Colour problem ಆದ್ರೂ ಕೂಡ ನೀವು ನನಗೆ ರಿಟರ್ನ್ ಮಾಡ್ಬೋದು ಅಂತ ಹೇಳ್ತಾ ಈ ವೆರೈಟೀಸ್ ನ ನೋಡಿ ಒಂದೊಂದು ಸಾರಿನೂ ಕೂಡ ಪ್ರಿಂಟ್ ಸಖತ್ತಾಗಿದೆ.
ಹ್ಮ್
ಇದೆಲ್ಲ ಬ್ಯಾಂಕ್ ಸ್ಟಾಫ್ಗಳು, ಟೀಚರ್ಸ್ಗಳು, ಸೀರಿಯಲ್ ಆಕ್ಟ್ರೆಸ್ ಎಲ್ಲ ಫಸ್ಟ್ ಕ್ಲಾಸ್ ಆಗಿ ಉಡ್ಬೋದು.
ಹಾಂ.
ಬನ್ನಿ ತಗೊಳ್ಳಿ ಅಂತ ಹೇಳ್ತಾ ಒಂದು ಬ್ಯೂಟಿಫುಲ್ ಐಟಮ್ ನ ನಾನು ನಿಮ್ಗೆ 250 ರೂಪಾಯಿ ಕೊಡ್ತೀನಿ. ಬನ್ನಿ ಬೇಗ ಖರೀದಿ ಮಾಡಿ.
<laughs> ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಇಷ್ಟ ಆಯ್ತು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈ ಪ್ರಿಂಟ್ಗಳಂತೂ ಬಹಳ ಚೆನ್ನಾಗಿದೆ. ಒಂದೊಂದು ಸಾರಿನೂ ಕೂಡ
ಮೇನ್ಲಿ ಬಂದ್ಬಿಟ್ಟು ಆ ಪ್ರಿಂಟ್ಸ್ ನ ಬಂದ್ಬಿಟ್ಟು ಇವರು ಎವ್ರಿ ವೀಕ್ ಹೊಸ ಹೊಸ ಕಲೆಕ್ಷನ್ಸ್ ಗಳಾಗಿ ತಗೊಂಡ್ಬರ್ತಾರೆ.
ಎಲ್ಲ ಎಕ್ಸ್ಕ್ಲೂಸಿವ್, ಯಾವ್ದು ಕೂಡ ನಿಮಗೆ ನಾರ್ಮಲ್ ಒಂದು ಪೀಸ್ ಕೊಡಲ್ಲ. ಕೂಡ item ಪ್ರತಿಯೊಂದು ಡಿಫರೆಂಟ್ ಇರುತ್ತೆ.
Okay,
ಬಟ್ ಇದ್ರ ಬೆಲೆ ಬಂದು ನಿಮಗೆ 250 ರೂಪಾಯಿ ಆಗಿರುತ್ತೆ.
ಸೂಪರ್ ಸರ್. ಸೊ 250ಗೆ ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಅಂಗಡಿ ವಿಸಿಟ್ ಮಾಡಿದ್ರೆ ಅಂದ್ರೆ ನಿಮಗೆ ಸಿಂಗಲ್ ಪೀಸ್ ಕೂಡ ಸಿಗುತ್ತೆ.
ಹೌದು,
ಯಾರು ಬೇಕಾದ್ರೂ ಯಾವ ಸೀರೆಗಳು ಬೇಕಾದ್ರೂ ಪರ್ಚೇಸ್ ಮಾಡ್ಕೊಬಹುದು. ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಬಟ್ ಈ ಸೀರೆಯಲ್ಲಿ ನೀವು ಸಿಂಗಲ್ ಪೀಸ್ ತಗೊಂಡ್ರೆ because 100 ನಿಮ್ಗೆ ಕೊರಿಯರ್ಗೆ ಹೋಗ್ಬಿಡುತ್ತೆ.
ವರ್ತ್ ಅನ್ಸಲ್ಲ ಮೇಡಮ್. ಯಾಕಂತಂದ್ರೆ ಹೌದು, 250 ರೂಪಾಯಿ ಸೀರೆಗೆ ಈಗ ಅವ್ರಿಗೆ ನಮ್ ಕೊರಿಯರ್ ಮಾಡ್ತೀನಿ ಅಂದ್ರೆ ಕೊರಿಯರ್ ಚಾರ್ಜ್ 100 ರೂಪಾಯಿ ಬರುತ್ತೆ.
ಹೌದು.
ಏನ್ ವೇಸ್ಟ್, ಅವ್ರಿಗೆ ಯೂಸ್ ಆಗಲ್ಲ. ಅಟ್ಲೀಸ್ಟ್ ಒಂದು 10 ಪೀಸ್ ಖರೀದಿ ಮಾಡಿ, ಅವಾಗ ನಿಮ್ಗೆ ವರ್ತ್ ಅನ್ಸುತ್ತೆ.
ಎಸ್, ಅಂಗಡಿಗೆ ಬಂದ್ರೆ ಆಬ್ವಿಯಸ್ಲಿ ಸಿಂಗಲ್ ಪೀಸ್ ಯಾವ ಸೀರೆ ಬೇಕಾದ್ರೂ ತೊಗೊಬೋದು.
ಒಂದ್ ಪೀಸ್ ಬೇಕಾದ್ರೆ ತಗೊಳ್ಳಿ, ಖಂಡಿತವಾಗಿಯೂ ಅದೇ ಬೆಲೆನಲ್ಲಿ ಕೊಡ್ತೀನಿ ನಿಮ್ಗೆ, ಆರಾಮಾಗಿ ಖರೀದಿ ಮಾಡ್ಬೋದು.
Yes, GST extra obviously ಎಲ್ಲ ಅಂಗಡಿಗಳಲ್ಲೂ GST ಖಂಡಿತ ಇದೆ.
ನೆಕ್ಸ್ಟ್ ನಾನ್ ನಿಮ್ಗೊಂದು ಬ್ಯೂಟಿಫುಲ್ ಪ್ರಿಂಟ್ ವೆಸ್ಕೋ ಸಾರಿ, ಬ್ಯೂಟಿಫುಲ್ ಆಗಿದೆ.
ಓಕೆ.
ಅಂದ್ರೆ ಡೋಲಾ ಸಿಲ್ಕ್ ಅಂತ ಹೇಳ್ಬೋದು ಆಕ್ಚುಲಿ ಸಾರಿ ಇದು.
ಎಸ್ ಎಸ್
ತುಂಬಾ ಸಾಫ್ಟ್ ಆಗಿ ಬರುತ್ತೆ, ಮೆಟೀರಿಯಲ್ ಕೂಡ ತುಂಬಾ ಸಾಫ್ಟ್. ನೋಡಿ, ರೋಲ್ ಮಾಡಿದ್ರು ಕೂಡ ಒಂದು ಚೂರ್ ಸಾರಿ ಏನಾಗಲ್ಲ. ಇದ್ರ ಬೆಲೆ ಬಂದು 370 ರೂಪಾಯಿ ಆಗಿರುತ್ತೆ. ಎಸ್ ಮೇಡಮ್, 370.
370. ಓಕೆ.
ಇನ್ನು ನೆಕ್ಸ್ಟ್ ಅಲ್ಲಿ ನಾನು ನಿಮ್ಗೆ 300 ರುಪೀಸ್ ಅಂತ ಸಾರಿ ಕೊಡ್ಬೇಕಂತ ಟ್ರೈ ಮಾಡ್ತಾ ಇದೀನಿ. ನಮ್ಮ ಕಸ್ಟಮರ್ಸ್ ಇನ್ ಮುಂದೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ನಾನು ನಿಮಗೆ ಕೊಡ್ತೀನಿ.
ಓಕೆ.
ಒಂದೊಂದು ಸಾರಿನೂ ಬ್ಯೂಟಿಫುಲ್. ಇದರಲ್ಲಂತೂ ಈ ಸಲ ಕೊಡ್ತಾರ ಪ್ರಿಂಟ್ಗಳಂತೂ ಸಖತ್ತಾಗಿದೆ. ಎಕ್ಸ್ಕ್ಲೂಸಿವ್ ಕಲರ್ಸ್, ಪ್ಯಾಟರ್ನ್ಸ್ ಸೂಪರ್ ಆಗಿದೆ, ಡಿಸೈನ್ ಲೇಟೆಸ್ಟ್ ಆಗಿದೆ. ನೋಡಿ, ಎಲ್ಲ ಪ್ಪೋಚಂಪ್ಪಲ್ಲಿ ಸ್ಟೈಲ್.
ಸೊ ಫ್ರೆಂಡ್ಸ್, ನೋಡ್ತಾ ಅಂದ್ರಲ್ಲ, ಈ ಪ್ರಿಂಟೆಡ್ ಸ್ಯಾರೀಸ್ಗಳು, ಡೋಲಾ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಬಹುದು.
ಹೌದು,
ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 370. ಎಲ್ಲದರ ಪ್ರೈಸ್ ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ.
370 ರುಪೀಸ್ ಆಗಿ. ಹೌದು,
ಈಗಲೇ ಬೇಕು ಅಂದ್ರೆ ಬನ್ನಿ ನೋಡಿ, ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದು ಬರೀ ಸ್ಯಾಂಪಲ್ಸ್ ಅಷ್ಟೇ. ಇದನ್ನು ದಾಟಿ ಇವ್ರ ಹತ್ರ ತುಂಬಾನೇ ಕಲೆಕ್ಷನ್ಸ್ ಇದೆ. ಎಸ್ಪೆಷಲಿ ಈ ಗ್ರೀನ್ ಕಲರ್ ಸ್ಯಾರಿ ಅಲ್ಟಿಮೇಟ್ ಆಗಿದೆ. ಯಾರಿಗಾದ್ರೂ ಬೇಕು ಅಂದ್ರೆ ಬಂದು ನೋಡಿ, ಪರ್ಚೇಸ್ ಮಾಡ್ಕೊಳ್ಳಿ. ಓಕೆನಾ
ಒಂದು ಬ್ಯೂಟಿಫುಲ್ ಸೆಲೆಕ್ಷನ್, ಎಕ್ಸಲೆಂಟ್ ಇದೆ ಸಾರಿ, ಸಖತ್ತಾಗಿದೆ ಸಾರಿ.
ಚೇತನ್? ಹಾ,
ಇದ್ರ ಬೆಲೆ ಬಂದು ನಿಮ್ಗೆ 450 ರೂಪಾಯಿ,
okay, 450.
450 rupees. Beautiful saree, beautiful variety ಅಂತಲೇ ಹೇಳ್ಬೋದು.
<laughs>
ತುಂಬಾನೇ ವೆರೈಟಿ ಆಗಿದೆ. ಆ ಬಾರ್ಡರ್ ಅಂತೂ ಬಹಳ ಚೆನ್ನಾಗಿ ಬರುತ್ತೆ ನಿಮ್ಗೆ. ಇದು ಬಂದು ಕಾಂಚೀಪುರಂ ಎಂಬೋಸ್ ಅಂತ ಹೇಳ್ತೀವಿ.
ಹಾ,
ಇದ್ರ ಬೆಲೆ 450 ರೂಪಾಯಿ ಆಗಿರುತ್ತೆ.
ಓಕೆ.
ನಿಮ್ಗೆ ಈ 450 ರೂಪಾಯಿ ರೇಂಜ್ ಇಂದ ಆಟೋಮೆಟಿಕ್ ನಿಮ್ಗೆ 10% ಅಡಿಷನಲ್ ಡಿಸ್ಕೌಂಟ್ ಸ್ಟಾರ್ಟ್ ಆಗುತ್ತೆ.
ಹಾ, ಓಕೆ.
ಈ ಅಡಿಷನಲ್ ಡಿಸ್ಕೌಂಟ್ ನ ನಮ್ಮಲ್ಲಿ ನಮ್ಮ ಕಸ್ಟಮರ್ಸ್ ಸಾಕಷ್ಟು ಜನ ಯೂಸ್ ಮಾಡ್ಕೊಂತವ್ರೆ. ಬಂದು ಕೇಳ್ತಾವ್ರೆ, ಸರ್ ನಿಮ್ ಡಿಸ್ಕೌಂಟ್ ತುಂಬಾ ಚೆನ್ನಾಗಿದೆ, ಐಟಮ್ ಚೆನ್ನಾಗಿದೆ, ಖುಷಿ ಖುಷಿಯಾಗಿ ತಗೊಂಡೋಗ್ತಾರೆ ಸರ್ ಅಂತ. ದಯವಿಟ್ಟು ಬನ್ನಿ, ಖರೀದಿ ಮಾಡಿ. ಇದರಿಂದ ಇಲ್ಲಿಂದ ನಿಮ್ಗೆ 10% ಅಡಿಷನಲ್ ಡಿಸ್ಕೌಂಟ್ ಸ್ಟಾರ್ಟ್ ಆಗುತ್ತೆ 10 ಪೀಸ್ ತಗೊಂಡ್ರೆ.
ಓಕೆ,
ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಆದ್ರೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತೇನೆ. ಅದನ್ನು ಕೂಡ ಸಾಕಷ್ಟು ಕಸ್ಟಮರ್ಸ್ ಇವಾಗ ತಗೊಳ್ತಾ ಇದ್ದಾರೆ.
ಮಾಡ್ತಾ ಇದಾರೆ. ಎಸ್, ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ.
ಹಾಗಾಗಿ ನೋಡಿ, ಎಸ್ ಮೇಡಮ್,
ನಿಮ್ಗೆ ಏನಾದ್ರು ಬೇಕು ಅಂದ್ರೆ, ಎಸ್, ಮದುವೆ ಮುಂಚೆ ಶುಭ ಕಾರ್ಯಕ್ರಮ ಏನೇ ಇದ್ರೂ ಸಹ ಬನ್ನಿ. ನಿಮಗೆ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಗಿಫ್ಟಿಂಗ್ ಪರ್ಪಸ್ಗಾಗ್ಲಿ, ಪರ್ಸನಲ್ ಯೂಸ್ಗಾಗ್ಲಿ, ಅಥವಾ ಏನ್ ಹೇಳೋದು ವೆಡ್ಡಿಂಗ್ಸ್ಗೆ ಯಾರಿಗಾದ್ರೂ ಬೇಕು ಅಂದ್ರೂ ಕೂಡ ನೀವು ಬರ್ಬೋದು. ರೀಸೆಲ್ಲರ್ಸ್ ಯಾರಾದ್ರೂ ಇದ್ದೀರಾ ಅಂದ್ರೆ ಕೂಡ you are the most welcome. ನಿಮಗೆ ಇನ್ನೂ ಕೂಡ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡ್ಕೊಡ್ತಾರೆ ವ್ಯಾಪಾರಸ್ಥರು. ಮತ್ತೆ ತುಂಬಾ ಜನ ಬಂದ್ಬಿಟ್ಟು ಇನ್ಸ್ಟಾಗ್ರಾಮ್, ವಾಟ್ಸಪ್ನಲ್ಲಿ ಫೋಟೋಸ್ಗಳನ್ನ ಹಾಕಿ ಅದ್ರಲ್ಲಿ ಕೂಡ ಸಂಪಾದನೆ ಮಾಡ್ತಾ ಇದ್ರ. ನಿಮಗೂ ಕೂಡ ಅಷ್ಟೇನೆ ಫುಲ್ ಸಪೋರ್ಟ್ ಮಾಡ್ತಾರೆ. ನೀವು ಕೂಡ ಬನ್ನಿ ನೋಡಿ, ಅಂಗಡಿಗೆ ಬಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಕಲೆಕ್ಷನ್ನ ಟಚ್ ಮಾಡಿ, ಫೀಲ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಕಾಪರ್ ಬ್ರೊಕೆಡ್ ಅಲ್ಲಿ ಈ ಸತಿ ಒಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದ್ದೀನಿ, ವಿತ್ ಕಾಂಟ್ರಾಸ್ಟ್ ಐಟಮ್ ಇದು.
ಓಕೆ, ಏ ಹೊಸ ಕಲೆಕ್ಷನ್ಸ್.
ನ್ಯೂ ಕಲೆಕ್ಷನ್ ಇದು, ವಿತ್ ಕಾಂಟ್ರಾಸ್ಟ್ ಕೂಡ ಬರುತ್ತೆ.
ಓಕೆ,
ಸಾರಿ ತುಂಬಾ ಚೆನ್ನಾಗಿದೆ, ವೆರೈಟಿ ಆಗಿದೆ, ಬಾರ್ಡರ್ ಕೂಡ ಲೇಟೆಸ್ಟ್ ಬಾರ್ಡರ್. ಇದ್ರ ಬೆಲೆ ಬಂದು ಈ ಸಲ ತುಂಬಾ ಹೋಲ್ಸೇಲ್ ಅಲ್ಲಿ ಕೊಡ್ತಾ ಇದೀನಿ 500 ರೂಪಾಯಿ.
500 ರೂಪಾಯಿ. ಓಕೆ,
500 ರೂಪಾಯಿಗೆ ನಾನು ಮುಂಚೆ ಬೇರೆ ತರ ವೆರೈಟಿ ಕೊಡ್ತಾ ಇದ್ದೀನಿ, ಈ ಸಲ ಡಿಫ್ರೆಂಟ್ ವೆರೈಟಿ ಕೊಡ್ತಾ ಇದೀನಿ.
ಹಾಂ, ಓಕೆ,
500 ರುಪೀಸ್ ಜೊತೆಗೆ 10 ಪೀಸ್ ಮೇಲೆ ತಗೊಂಡ್ರೆ 10% ಅಡಿಷನಲ್ ಡಿಸ್ಕೌಂಟ್, 450 ರೂಪಾಯಿ.
ಸೂಪರು.
25,000 ರೂಪಾಯಿ ಮೇಲೆ ಆದ್ರೆ ಒಂದು ಸಾರಿ ಗಿಫ್ಟ್, ಅದು ಬ್ಯೂಟಿಫುಲ್ ಸಾರಿ ಗಿಫ್ಟ್.
Perfect.
Excellent ಇದೆ ಸಾರಿ. ನೋಡಿ, ಇದ್ರ ವೆರೈಟೀಸ್ ಗಳ ನೀವು ಅಬ್ಸರ್ವ್ ಮಾಡಿ, ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ. ದಯವಿಟ್ಟು ಬನ್ನಿ, ನೋಡಿ, ಟಚ್ ಮಾಡಿ, ಫೀಲ್ ಮಾಡಿ, ಖರೀದಿ ಮಾಡಿ.
ಎಸ್.
ವೆರೈಟಿ ಅಂತೂ ಎಕ್ಸಲೆಂಟ್ ಸಾರೀಸ್. ಬಟ್ ನಾನೇನ್ ಹೇಳ್ತೀನಿ ಅಂತಂದ್ರೆ, ಯಾವುದೇ ಕಸ್ಟಮರ್ ಆದ್ರೂ ಅಷ್ಟೇ, ದಯವಿಟ್ಟು ಬನ್ನಿ, ಒಂದ್ಸಲ ಅಟ್ಲೀಸ್ಟ್ ನೋಡ್ಲಿಕ್ಕೋಸ್ಕರ ಬನ್ನಿ. ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ವೆರೈಟೀಸ್ ಹೇಗಿದೆ ಒಂದ್ ಜಸ್ಟ್ ಒಂದ್ ವಿಸಿಟ್ ಮಾಡಿ ನೋಡೋಣ ಅನ್ನೋ ಒಂದ್ ಇದ್ರ ಮೇಲಾದ್ರೂ ಬನ್ನಿ.
ಸೊ ಫ್ರೆಂಡ್ಸ್, ನೀವು ಬನ್ನಿ. ಇನ್ ಕೇಸ್ ನಿಮ್ಮನ್ನು ಯಾರು ಇಲ್ಲಿ ಫೋರ್ಸ್ ಮಾಡಲ್ಲ, ತಗೊಳ್ಳೇಬೇಕು ಅಂತೆಲ್ಲ ಹೇಳಿ ಯಾವುದೇ ರೀತಿಯಾದ ಫೋರ್ಸಬಿಲಿಟಿ ಇಲ್ಲಿ ಇರೋದಿಲ್ಲ.
ಎಸ್,
ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ನೀವು ಮಾರ್ಕೆಟಿಗೆ ಬಂದಿದ್ದೀರಾ, ಆಲ್ರೆಡಿ ನಿಮ್ಗೆ ಒಂದು ಐಡಿಯಾ ಇದೆ, ಯಾವ್ದಾದ್ರು ಒಂದು ಅಂಗಡಿ ಹೋಗ್ಬಿಟ್ಟು ಒಂದ್ಸತಿ ಚೆಕ್ ಮಾಡೋಣ ಅಂದ್ರೆ ಕೂಡ ನೀವು ಧಾರಾಳವಾಗಿ ಅಂಗಡಿ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಹೌದು.
ಅಥವಾ ನೀವು ಬಂದು ಚೆಕ್ ಮಾಡ್ಬಿಟ್ಟು ಕೂಡ ನೀವು ಹೋಗ್ಬೋದು. ನೆಕ್ಸ್ಟ್ ನಿಮ್ಗೆ ಯಾವ್ದಾದ್ರು ಫೆಸ್ಟಿವಲ್ಸ್, ಫಂಕ್ಷನ್ಸ್ ಇದೆ ಅಂದ್ರೆ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ that ನಿಮಗೂ ಒಂದು ಐಡಿಯಾ ಬರುತ್ತೆ, ಶುಭಲಕ್ಷ್ಮಿ ಸಿಲ್ಕ್ಸ್ ಹೇಗಿದೆ, ಯಾವ ಥರ ಪ್ರೈಸಲ್ಲಿ ಅಲ್ಲಿ ಸೀರೆಗಳೆಲ್ಲ ಇದೆ, ಸೊ ಕ್ವಾಲಿಟಿ ಹೇಗಿದೆ ಅಂತ ಅಂದ್ಬಿಟ್ಟು ನೀವು ಲೈಕ್ ಐಡಿಯಾಸ್ ಬಂದ್ಬಿಡುತ್ತೆ. ಬಂದು ನೋಡಿ.
ನಾನು ನಿಮ್ಗೆ 650 ರೂಪಾಯಿನಲ್ಲಿ ಒಂದು excellent saree, beautiful brocade saree ಕೊಡ್ತಾ ಇದೀನಿ ವಿತ್ ಕಾಂಟ್ರಾಸ್ಟ್ ಸಾಫ್ಟ್ ಮೆಟೀರಿಯಲ್.
ಎಸ್,
ಇದ್ರ ಬೆಲೆ ಬಂದು 650 ರೂಪಾಯಿ ಮಾತ್ರ ಆಗಿರುತ್ತೆ. ತುಂಬಾನೇ ವೆರೈಟಿ ಆಗಿದೆ. ಈ ಸಲ ನಿಮ್ಗೆ 650 ರೂಪಾಯಿ ಕಮ್ಮಿ ಅಂದ್ರೆ ಒಂದು 4ರಿಂದ 5 ವೆರೈಟೀಸ್ ತೋರಿಸ್ತೀನಿ ಅಲ್ಲಿ.
ಸೂಪರ್ ಸರ್.
4ರಿಂದ 5 ವೆರೈಟಿ ಬರುತ್ತೆ. ಎಲ್ಲಾ ವೆರೈಟಿನೂ ಡಿಫ್ರೆಂಟ್ ಆಗಿ ಕೊಡ್ತೀನಿ. ನೋಡಿ, ಇದು ಬಂದು ನಿಮಗೆ 650 ರೂಪಾಯಿ. ಜೊತೆ ಬ್ಲೌಸ್ ಕೂಡ ಗ್ರ್ಯಾಂಡ್ ಬ್ಲೌಸ್, ನಾರ್ಮಲ್ ಬ್ಲೌಸ್ ಬರಲ್ಲ, ಗ್ರ್ಯಾಂಡ್ ಬ್ಲೌಸ್ ಬರುತ್ತೆ. ನೋಡಿ, ಇದರಲ್ಲಿ ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಕಲರ್ಸ್ ಗಳು ಅಬ್ಸರ್ವ್ ಮಾಡ್ಬೋದು ನೀವು. ಎಲ್ಲ ಪೇಸ್ಟಲ್ ಕಲರ್ಸ್ ಬರುತ್ತೆ. ನಿಮ್ ಗಿಫ್ಟಿಂಗ್ ಸಾರಿಗೆ ಗಿಫ್ಟ್ ಕೊಡಕ್ಕಾಗ್ಲಿ, ಉಡಕ್ಕಾಗ್ಲಿ, ಎಲ್ಲದಕ್ಕೂ ಚೆನ್ನಾಗಿದೆ.
ಎಸ್, ಆಲ್ಮೋಸ್ಟ್ ಇದು ಕೊಡ್ಲಿಕ್ಕೆ ಸೂಪರ್ ಆಗಿರುತ್ತಲ್ಲ ಸರ್.
ಇದನ್ನ ಕೊಡಕ್ಕೆ ಉಡಕ್ಕೆ ಕೊಡ್ಲಿಕ್ಕೂ ಸಖತ್ತಾಗಿದೆ.
ಯಾರಾದ್ರೂ ಲೈಕ್ ಇಷ್ಟು ಕಡಿಮೆ ಪ್ರೈಸ್ ಅಲ್ಲಿ ಅಂತ ಅವ್ರು ಅನ್ಕೊಳಕ್ಕೆ ಆಗೋದಿಲ್ಲ, ಒಂಥರ ಗೆತ್ತಾಗಿದೆ.
ಹೌದು, 100%. ಹೌದೌದು, ತುಂಬಾ ಗ್ರ್ಯಾಂಡ್ ಆಗಿದೆ ಸಾರಿ, ರಿಚ್ ಆಗಿದೆ, ಆರಾಮಾಗಿ ಕೊಡ್ಬೋದು, ಜೊತೆಗೆ ಉಡ್ಬೋದು.
ಹಾ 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 ನಾವು ಕೂಡ.
ಯಾಕಂದ್ರೆ ಕೊಟ್ಮೇಲೆ ಅವ್ರು ಉಟ್ಟೆ ಉಡ್ತಾರಲ್ಲ, ಧಾರಾಳವಾಗಿ ಉಡ್ತಾರ ಅವರು ಕೂಡ.
ಎಸ್,
ಹಾಗಾಗಿ ತುಂಬಾನೇ ವೆರೈಟಿ ಆಗಿದೆ. ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ, ಇದ್ರ ಬೆಲೆ ಬಂದು 650 ರೂಪಾಯಿ. ಜೊತೆಗೆ ಇದೇ 650 ರೂಪಾಯಿನಲ್ಲಿ ಇನ್ನೂ ಒಂದು ಎಕ್ಸಲೆಂಟ್ ಸಾರಿ ಕೊಡ್ತಾ ಇದೀನಿ ನಿಮ್ಗೆ. ನೋಡಿ, ಇದು ಅಂಗೂರಿ.
ಅಂಗೂರಿ.
ಇದು ನಮ್ಮಲ್ಲಿ ಎವರ್ಗ್ರೀನ್ ಸಾರಿ, ನಮ್ಮ ಶಾಪ್ ನಲ್ಲಿ ಎವರ್ಗ್ರೀನ್ ಸಾರಿ ಇದು ಅಂಗೂರಿ. ನೋಡಿ, ಸೂಪರ್ ಐಟಮ್ ಇದು. ಈ ಸಲ ಎಂಬೋಸ್ ಕೂಡ ಮಾಡಿಸಿದೀನಿ ಇದರಲ್ಲಿ. ನೋಡಿ, ವೆರೈಟಿ ಆಗಿದೆ ಸಾರಿ.
ಹಾ.
ಇದು ರೆಗ್ಯುಲರ್ ಆಗಿ ಏನಕ್ಕೆ ತೋರಿಸ್ತೀನಿ ಅಂತಂದ್ರೆ, ನಮ್ಮಲ್ಲಿ ಈ ಸಾರಿ ಪರ್ ಡೇ 100 ಪೀಸ್ ಖಾಲಿ ಆಗುತ್ತೆ. ಅಂಗೂರಿ ನೋಡಿ, ಪರ್ ಡೇ 100 ಪೀಸ್ ಆರಾಮಾಗಿ ಖಾಲಿ ಆಗುತ್ತೆ ಐಟಮ್ ನನಗೆ.
<laughs> ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ ಸೀರೆಗಳು.
ತುಂಬಾನೇ ವೆರೈಟಿ ಆಗಿದೆ ಸಾರಿ.
ಎಸ್, ಈ 650 ಅನ್ನೋದೇ ಬಂದ್ಬಿಟ್ಟು the best ಅಂತ ಹೇಳ್ಬೋದು.
ಎಸ್,
ಲೈಕ್ 250 ಇಂದ 1000 ರುಪೀಸ್ ಸರ್ ವಿಡಿಯೋ ಮಾಡಬೇಕಾದ್ರೆ ಆಬ್ವಿಯಸ್ಲಿ ಆ 650 ಅನ್ನೋದು ಬಂದ್ಬಿಟ್ಟು ನಮ್ಗೆ 2-3 ಕಲೆಕ್ಷನ್ ಧಾರಾಳವಾಗಿ ಸಿಕ್ಬಿಡುತ್ತೆ. ಈ ಬಡ್ಜೆಟ್ ಅಲ್ಲಿ ಯಾರು ಬೇಕಾದ್ರೂ ಪರ್ಚೇಸ್ ಮಾಡ್ಕೊಬೋದು. ನಿಮ್ಗೆ ಪ್ರೈಸ್ ಲಿಮಿಟೇಷನ್ಸ್ ಇರೋದಿಲ್ಲ. ಲೈಕ್ 650 ರೂಪಾಯಿಗೆ ಎಷ್ಟು ಸೀರೆ ಬೇಕಾದ್ರು, ಒಂದ್ ಸೀರೆ ಬೇಕಾ ಒಂದ್ ಸೀರೆ, 10 ಸೀರೆ ಬೇಕಾ 50 ಸೀರೆ ಬೇಕಾ 100 ಸೀರೆ ಬೇಕಾ, ಎರಡು ಸೀರೆ ಬೇಕಾದ್ರೂ ತಗೋಬೋದು.
10 ಸೀರೆ ತಗೊಂಡ್ರೆ ನಿಮಗೆ ಬೆನಿಫಿಟ್, 10% additional discount ಬರುತ್ತೆ, ನಿಮ್ಗೆ ಬೆನಿಫಿಟ್ ಆಗುತ್ತೆ.
Additional discount. So 650 ಅನ್ನೋದು ಇನ್ನೂ ಕಡಿಮೆ ಆಗ್ಬಿಡುತ್ತೆ.
ಎಸ್, ಕರೆಕ್ಟ್.
ಎಸ್.
ನೋಡಿ, ಈಗ 650 ರೂಪಾಯಿ ಇನ್ನೊಂದು ಮಿನಿ ಕಂಚಿ ಸಾರಿ ಕೊಡ್ತಾ ಇದೀನಿ.
ಮಿನಿ ಕಂಚಿನಾ? Super super.
mini Kanchi
So usually mini Kanchi ಎಲ್ಲ ಬಂದ್ಬಿಟ್ಟು 800 ರೂಪಾಯಿಂದ ಶುರುವಾಗುತ್ತೆ. ಬಟ್ ಇವಾಗ 650 ರೂಪಾಯಿಂದನೇ ಸರ್ ಮಾಡಿದ್ರು.
650 ರೂಪಾಯಿ mini Kanchi pattern ಅಂತೂ ಸಖತ್ತಾಗಿದೆ.
Exclusive patterns of Shubhalakshmi silks.
3D style ಎಲ್ಲ ಇದೆ ನಿಮಗೆ ವೆರೈಟಿ. ಇದ್ರಲ್ಲಿ ತುಂಬಾನೇ ಸೆಲೆಕ್ಷನ್ಸ್ ಇದೆ. ಇದ್ರ ಬೆಲೆ ಬಂದು ನಿಮಗೆ 650 ರೂಪಾಯಿ ಆಗಿರುತ್ತೆ.
ಪರ್ಫೆಕ್ಟ್.
ಐಟಮ್ ಅಂತೂ ಸೂಪರ್ ಆಗಿದೆ. ಇದು ಕೂಡ ಕಲರ್ಸ್ ಅಂತೂ ಸಖತ್ತಾಗಿದೆ.
ಸೊ ಇದು ಮೂರನೇ,
ಎಷ್ಟು ಬೇಕಾ ಕಲರ್ಸ್ ಡಿಸೈನ್ ಸಿಕ್ಕತ್ತೆ. ಜಸ್ಟ್ ಶಾಂಪಲ್ಗೋಸ್ಕರ ನಾನು ಪ್ಯಾಟರ್ನ್ಸ್ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕೂಡ 650 ರೂಪಾಯಿ ಆಗುತ್ತೆ. ಜೊತೆಗೆ ಇದ್ರ ಜೊತೆನಲ್ಲಿ ಇನ್ನೂ ಒಂದು ಐಟಮ್ ಬರುತ್ತೆ, plain ಒಂದ್ side big border, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ. ಇದು ಕೂಡ ನಿಮಗೆ 650.
ಎಸ್, ಇದು ನಾಲ್ಕನೇ ಕಲೆಕ್ಷನ್ಸ್ ಆಫ್ 650 ಅಂತಾನೆ ಹೇಳ್ಬೋದು.
ಇದು ಕೂಡ 650 ರೂಪಾಯಿನೇ ಬರುತ್ತೆ. ಇದು ಕೂಡ ಐಟಮ್ ತುಂಬಾ ಚೆನ್ನಾಗಿದೆ.
ಚಿಕ್ಕ ಬಾರ್ಡ್ರ್ ಬೇಕಾ ಇಲ್ಲ ದೊಡ್ಡ ಬಾರ್ಡ್ರ್ ಬೇಕಾ, ಎಲ್ಲ ಥರದ್ದು ಇದೆ. ಇದು ಏಜ್ ಕ್ಯಾಟಗರೀಸ್ ಕೂಡ ಇರುತ್ತೆ. ಲೈಕ್ ನಿಮಗೆ ಸ್ವಲ್ಪ ಏಜ್ಡ್ ಮದರ್ಸ್ ಯಾರಾದ್ರೂ ಇರ್ತಾರೆ, ಅವ್ರಿಗೆ ಗಿಫ್ಟ್ ಮಾಡಬೇಕು ಅಂದ್ರೂ ಕೂಡ ನೀವು ತೊಗೊಂಡು ಹೋಗ್ಬೋದು.
ಇದು ಕೂಡ 650.
ಸ್ವಲ್ಪ ಎಲ್ಡರ್ ಪೀಪಲ್ಸ್ಗೆ ಸೆಲೆಬ್ರೇಟ್ ಮಾಡಿ ಕೂಡ ಚೆನ್ನಾಗಿರುತ್ತೆ.
ಇದ್ರ ಜೊತೆನಲ್ಲಿ ಇನ್ನೂ ಒಂದು ಗ್ರ್ಯಾಂಡ್ ಐಟಮ್ ಕೊಡ್ತಾ ಇದೀನಿ.
Yes, all over saree, butta sarees with brocade blouse.
All over sari ಬುಟ್ಟ With pallu rich grand ಆಗಿದೆ ಸಾರಿ ಇದು. ಇದು ಕೂಡ 650 ನೋಡಿ. ಬ್ಲೌಸ್ ಕೂಡ ಗ್ರ್ಯಾಂಡ್ ಬ್ಲೌಸ್.
Yes,
ಇದು ಕೂಡ 650ನೇ ಬರುತ್ತೆ. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಇದು ನೋಡಿ. Beautiful collection, beautiful sari. ಇದು ಕೂಡ 650ನೇ ಆಗುತ್ತೆ ನಿಮಗೆ.
super sir. So friends, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ 750 ರೂಪಾಯಿನಲ್ಲಿ ಒಂದು Banaras softy silk,
Softy silk. Yes
premier quality softy,
sir, ನಾನು ತುಂಬಾ ಕಡೆ ಕೇಳಿದೆ ಈ ಮಾತನ್ನ. ಏನಪ್ಪಾ ಅಂದ್ರೆ ಎಲ್ಲಾ ತರ ಸೀರೆನು ನೋಡ್ಬಿಟ್ಟು ಲಾಸ್ಟ್ ಅಲ್ಲಿ ಇದನ್ನ ತಗೊಂಡ್ ಹೋಗ್ತಾರೆ ಅಂತ.
100% ಅದಂತೂ
ಈ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಬರ್ತಾರಂತ, ಅದನ್ನ ತೋರಿಸಿ ಇದನ್ನ ತೋರಿಸಿ ಅಂತಾರೆ, ಲಾಸ್ಟ್ ಅಲ್ಲಿ ಸಾಫ್ಟ್ ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ.
ಕರೆಕ್ಟ್ 100%. ಎಲ್ಲರೂ ಅಷ್ಟೇನೆ. ಈ ಸಾಫ್ಟ್ ಇರೋದೇ ಒಂಥರ ಎವರ್ಗ್ರೀನ್ ಸಾರಿ ಇದ್ದಂಗೆ.
ಎಸ್.
ನಾನು ಅವತ್ತಿಂದ ಇವತ್ತಿನವರೆಗೂ ಈ ಸಾರಿನ ಮಾತ್ರ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಿಲ್ಲ, ಮಾಡೋದು ಇಲ್ಲ.
ಎಲ್ಲ ಹೆಂಗಸರು ವಾರ್ಡ್ರೋಬ್ ಅಲ್ಲೂ ಅಟ್ಲೀಸ್ಟ್ ಒಂದ್ ಐದಾರು ಸೀರೆ ಆದ್ರೂ ಸಾಫ್ಟಿನೇ ಇದ್ದು ಬಿಡುತ್ತೆ, ಕಲರ್ ಕಲರ್ ಆಗಿ.
ಹೌದೌದು, ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ 100%.
ಸೊ ಮತ್ತೆ ಸಾಫ್ಟಿ ಬಂದಿದೆ ಬ್ಯಾಕ್ ಟು ಆದ್ರೆ back to season.
ಹೌದೌದು ಹೌದು ಹೌದು ಹೌದು
But price ಬಂದ್ಬಿಟ್ಟು ನಮ್ಮ ಸ್ಟೋರ್ ಅಲ್ಲಿ ಅದೇ ಪ್ರೈಸ್ ಅಲ್ಲಿ ಬರೀ 750 ಅಲ್ಲೇ ಇಟ್ಟಿದ್ದಾರೆ.
ಹೌದು. ಇದು ಇನ್ನೂ ಒಂದೇನಂದ್ರೆ ಈ ಸಾಫ್ಟಿ ಸಾರಿನಲ್ಲಿ ಗೌನ್ ಸ್ಟಿಚ್ ಮಾಡಿಸಿ ಸಖತ್ ಕಾಣುತ್ತೆ.
ಸೊ ಯಾರ್ಗ ಹಾ ಹೌದ್ರಾ?
ನೀವೀಗ ರೆಡಿಮೇಡ್ ತಗೊಳಕ್ ಹೋಗ್ತೀರಾ, ಇದನ್ನೇ ತಗೊಳ್ಳಿ.
ಹಾ
ಬೇಕಾದ್ರೆ ನಮ್ದೇ ಬೂಟಿಕ್ ಇದೆ, ನಮ್ ಬೂಟಿಕ್ ಅಲ್ಲಿ ನಿಮಗೆ ಸ್ಟಿಚ್ ಮಾಡಿಸ್ಕೊಡ್ತೀವಿ.
ಸೂಪರು.
ಸಖತ್ತಾಗಿರುತ್ತೆ, ತುಂಬಾ ಚೆನ್ನಾಗಿದೆ,
ಆಕ್ಚುಲ್ ಆಗಿ ಸೂಪರ್ ಅಲ್ಲ ಸರ್? 700 ರೂಪಾಯಿ 750 ರೂಪಾಯಿ ಮೆಟೀರಿಯಲ್ ಅಲ್ಲಿ ನಮಗೆ ಸಿಕ್ಬಿಡುತ್ತೆ ಗೌನ್ಸ್ಗೆ.
ಆರಾಮಾಗಿ ಆರಾಮ. ಶೋ ಶೋ ಶೋ. ಹೌದು, 750 ರೂಪಾಯಿಗೆ ಫಸ್ಟ್ ಕ್ಲಾಸ್.
ಮೆಟೀರಿಯಲ್ ಬರೀ 750 ಅಷ್ಟೇ. ಸೊ ಫಸ್ಟ್ ಕ್ಲಾಸ್ ಪ್ರೈಸ್ ಅಲ್ಲಿ ನಮಗೆ ಇದೆಲ್ಲ ಸಿಕ್ಕುತ್ತೆ.
ಹೌದು,
ಬೇಕು ಅಂದ್ರೆ ಸಾಫ್ಟಿ ಸಿಲ್ಕ್ ಸ್ಯಾರೀಸ್ಗಳನ್ನ ಖರೀದಿ ಮಾಡ್ಕೊಳ್ಳಿ, ಬ್ಯೂಟಿಫುಲ್ ಆಗಿದೆ. ಸೊ ಇದರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಕೂಡ ಇದೆ, ವರ್ಲ್ಡ್ ವೈಡ್ ಶಿಪ್ಪಿಂಗ್ ಇದೆ. ಬೇಕು ಅಂದ್ರೆ ಬನ್ನಿ ನೋಡಿ.
ಸಾಫ್ಟ್ ಸಿಲ್ಕ್ ಕೊಡ್ತಾ ಇದೀನಿ, ಸಾಫ್ಟ್ ಸಿಲ್ಕ್ ಸ್ಯಾರಿ.
ವಾ, ಸೂಪರ್.
ಇದ್ರ ಬೆಲೆ ಬಂದು 950 ರೂಪಾಯಿ.
950. ಆಕ್ಚುಲ್ ಆಗಿ ಈ ಸೀರೆ ಸೂಪರ್ ಆಗಿದೆ ಸರ್, ಹೊಸ ಕಲೆಕ್ಷನ್.
900, 10% ಅಡಿಷನಲ್ ಡಿಸ್ಕೌಂಟ್ ಕಾಮನ್ ಆಗಿ ಸಿಕ್ಕತ್ತೆ ನಿಮ್ಗೆ.
ಹಾ
950 ರೂಪಾಯಿ ಬೆಲೆ. ಸೂಪರ್ ಆಗಿದೆ, ಎಕ್ಸಲೆಂಟ್ ಇದೆ ಸಾರಿ, ತುಂಬಾನೇ ವೆರೈಟಿ ಆಗಿದೆ. Soft material, front to back finishing ಕೂಡ ಹಾಗೆ ಬರುತ್ತೆ, ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ, ಅಷ್ಟು ನೀಟ್ ಅಂಡ್ ಕ್ಲೀನ್ ಫಿನಿಶಿಂಗ್ ಇದೆ. ಇದ್ರ ಬೆಲೆ ಬಂದು 950 ರೂಪಾಯಿ ಆಗಿರುತ್ತೆ. ಇದರಲ್ಲಿ ಕಲರ್ಸ್ ಅಂತೂ ಎಲ್ಲ ಪೇಸ್ಟಲ್ ಕಲರ್ಸೇ ಬರುತ್ತೆ.
ಓಕೆ, ಓಕೆ, ಬ್ಲೌಸು ನಮಗೆ ಕಾಂಟ್ರಾಸ್ಟ್ ಬ್ಲೌಸು.
ಕಂಪ್ಲೀಟ್ ಪೇಸ್ಟಲ್ ಕಲರ್ಸ್, ಒಂದಕ್ಕಿಂತ ಒಂದು ಕಾಂಟ್ರಾಸ್ಟ್ ಮೇಡಮ್. Blouse ಎಲ್ಲ ಕಾಂಟ್ರಾಸ್ಟ್, ಅದೇ blouse ಬರುತ್ತೆ, ವಿತ್ ಬುಟ್ಟ ಕೂಡ ಬರುತ್ತೆ ಬ್ಲೌಸ್ ಅಲ್ಲಿ.
I
ಎಲ್ಲ ಕಾಂಟ್ರಾಸ್ಟ್ ಬ್ಲೌಸ್ ನೋಡಿ. ಕಲರ್ಸ್ ಅಂತೂ ಎಲ್ಲ ಪೇಸ್ಟಲ್ ಕಲರ್ಸ್ ಸೂಪರ್ ಆಗಿದೆ. ಎಂತವ್ರಿಗೆ ಕೊಟ್ಟರು ಖುಷಿ ಖುಷಿ ಆಗ್ಬಿಡ್ಬೇಕು, ಆ ತರ ಇದೆ ಸಾರಿ ನೋಡಿ.
ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ಇದು ಕೂಡ ಅಷ್ಟೇ, ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಸರ್ ಹೇಳಿರ್ತಾರೆ ಪ್ರತಿ ವಾರ ಹೊಸ ಹೊಸ ಕಲೆಕ್ಷನ್ಸ್ಗಳ ಜೊತೆಗೆ ನಿಮ್ಮನ್ನ ಮೀಟ್ ಆಗ್ತೀನಿ ಅಂತ. ಸೊ ಅದಕ್ಕೆ ತಕ್ಕಂತೆನೆ exclusive collections of Shubhalakshmi Silks ಅಂತಾನೆ ಹೇಳ್ಬೋದು. ಇನ್ನು ಕೂಡ ಕಲೆಕ್ಷನ್ಸ್ ನೋಡಿಸ್ತಾ ಇದ್ರೆ ಇದು ಕೂಡ ನಮಗೆ 950 ರೇಂಜಲ್ಲಿ ಬಂದ್ಬಿಡುತ್ತೆ.
ನೋಡಿ, ಇದ್ರ ಜೊತೆ ಇದು ಕೂಡ 950, 950ನಲ್ಲೇ ಬರುತ್ತೆ ಇದು ಕೂಡ ನೋಡಿ.
Perfect.
Turning border brocade 950. ಒಂದಕ್ಕಿಂತ ಒಂದು exclusive pattern, new designs, new patterns.
Okay, ರೀಸೆಲ್ಲರ್ಸ್ಗೆಲ್ಲ ಇದೆಲ್ಲ ಬಂದ್ಬಿಟ್ಟು ಸೂಪರ್ ಆಗಿರುತ್ತೆ, ಒಳ್ಳೆ ವ್ಯಾಪಾರ ಮಾಡ್ಬೋದು.
ಆರಾಮಾಗಿ ಅದ್ದೂರಿಯಾಗಿ ರೀಸೆಲರ್ಸ್ಗೆ ಆಕ್ಚುಲಿ ನಾನು ಬಿಫೋರ್ಲೆ ಮೆನ್ಷನ್ ಮಾಡಿರ್ತೀನಿ, ರೀಸೆಲರ್ಸ್ಗೆ ಸಪ್ರೇಟ್ ಆಗಿ ಅವರಿಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಟ್ಟು ಮಾಡ್ಕೊಡ್ತೀನಿ. ಯಾಕಂತಂದ್ರೆ ಅವರು ಕೂಡ ಸೇಲ್ ಮಾಡ್ಬೇಕಲ್ಲ, ಆ ಉದ್ದೇಶ 100% ಇರುತ್ತೆ, ಮಾಡ್ಕೊಡ್ತೀನಿ ನೋಡಿ.
ಹೌದು.
ಇದ್ರ ಬೆಲೆ ಬಂದು ನಿಮಗೆ ₹950 ಆಗಿರುತ್ತೆ.
ಎಸ್, ಸೊ ಫ್ರೆಂಡ್ಸ್, 950 ರುಪೀಸ್ಗೆ ಈ ಸ್ಯಾರೀಸ್ಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವಾಗ ನಾನು ನಿಮ್ಗೆ ಕ್ರೇಪ್ ಸಾರೀಸ್ ತೋರಿಸ್ತಾ ಇದ್ದೀನಿ.
ಹಾಂ ಹಾಂ,
ಇದ್ರ ಬೆಲೆ ಬಂದು 1000ದಿಂದ 1200 ರೂಪಾಯಿ ಒಳಗಡೆ ಪ್ರೈಸ್, 1000 ಇಂದ 1200 ಪ್ರೈಸ್ ಒಳಗಡೆ ಒಂದು ಎಕ್ಸಲೆಂಟ್ ಕ್ರೇಪ್ ಸಾರಿ ಅಂತಲೇ ಹೇಳ್ಬೋದು ಇದು.
ಸೂಪರು. ಹ್ಞೂ ಹ್ಞೂ
ಆಕ್ಚುಲಿ ಒಂದಕ್ಕಿಂತ ಒಂದು ಸಖತ್ತ ಇದೆ ವೆರೈಟಿ. ಇದರಲ್ಲಿ ಒಂದು 4ರಿಂದ 5 ಡಿಸೈನ್ ಬರುತ್ತೆ ಈ ಪ್ರೈಸ್ ಅಲ್ಲಿ.
ವಾವ್.
ಈಗ ನೆಕ್ಸ್ಟ್ ಅಲ್ಲಿ ನಾನು ನಿಮ್ಗೆ ಇದ್ರಲ್ಲಿ ಸೇಮ್ ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲಿ ಏನ್ ಬರುತ್ತೆ 3D designs, half and half, ಇದೆಲ್ಲ ನಾನು ಆಕ್ಚುಲಿ ಮಾಡಿಸ್ತಾ ಇದ್ದೀನಿ.
ಹಾಂ,
ಅದನ್ನು ಕೂಡ ನಾನು ನಿಮಗೆ ಕೊಡ್ತೀನಿ.
ಹ್ಞೂ
ಇವಾಗ ಏನಿದೆ ಅದನ್ನ ಮಾತ್ರ ತೋರಿಸ್ತಾ ಇದೀನಿ. ದಯವಿಟ್ಟು ಬನ್ನಿ, ನೋಡಿ, ಖರೀದಿ ಮಾಡಿ, ಎಕ್ಸಲೆಂಟ್ ಸಾರಿ ಕೊಡ್ತೀನಿ.
ಎಸ್, ಆಕ್ಚುಲಿ ಈ ಕಲರೇ ಸೂಪರ್ ಆಗಿದೆ ಸರ್, ನಾನು ಇದಕ್ಕೆ ಫಿದಾ ಆಗ್ಬಿಟ್ಟೆ.
ಇದ್ರ ಬೆಲೆ ಬಂದು 1000 ರೂಪಾಯಿ. ಹೌದು, ಕಲರ್ ಚೆನ್ನಾಗಿದೆ, ಕ್ಲಾತ್ ಕೂಡ ಪ್ರೀಮಿಯಂ ಕ್ಲಾತ್ ಕೊಡ್ತಾ ಇದೀನಿ.
ಹಾಂ ಹಾಂ, ಓಕೆ,
ಒರಿಜಿನಲ್ ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲ ಇದು, ಜಸ್ಟ್ ಕ್ರೇಪ್ ಸಾರೀಸ್. ಇದ್ರಲ್ಲಿ ನಿಮಗೆ ಒರಿಜಿನಲ್ ಕ್ರೇಪ್ ಸಾರಿ ಟೈಪೇ ನಾನು ನಿಮ್ಗೆ ರೆಡಿ ಮಾಡ್ತಾ ಇದೀನಿ.
ಫೀಲ್ ಬರುತ್ತೆ.
ಅದನ್ನು ಕೂಡ ನಾನು ನೆಕ್ಸ್ಟ್ ಎಲ್ಲ ನಿಮಗೆ ಕೊಡ್ತೀನಿ. ಇನ್ನೊಂದು 10-15 ಡೇಸ್ ಅಲ್ಲಿ ಅದು ಕೂಡ ರೆಡಿ ಆಗ್ತಾ ಇದೆ, ಅದನ್ನು ಕೂಡ ಕೊಡ್ತೀನಿ ನೋಡಿ. ಇದೆಲ್ಲ ತುಂಬಾ ಚೆನ್ನಾಗಿದೆ. ಪೈಪಿಂಗ್ ಬಾರ್ಡರ್, ಬೆಂಟೆಕ್ಸ್ ವೆರೈಟಿ ನೋಡಿ.
ಹ್ಞೂ <laughs>
ಇದೊಂದು ಟೈಪ್, ಇದು ಚೆನ್ನಾಗಿದೆ.
ಹ್ಞೂ
ವೆರೈಟಿ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ. ಡಿಸೈನರ್ ಸಾರೀಸ್ ಇವೆಲ್ಲ ನೋಡಿ,
ಪರ್ಫೆಕ್ಟ್.
ಬ್ಯೂಟಿಫುಲ್ ಸಾರೀಸ್, ಚೆಕ್ಸ್ ನೋಡಿ, ಸ್ಮಾಲ್ ಚೆಕ್ಸ್, ಇದೊಂದು ಟೈಪ್ ಲೈನ್ಸ್, ಒಂದಕ್ಕಿಂತ ಒಂದು ಎಕ್ಸಲೆಂಟ್ ಇದೆ.
ಚೆಕ್ಸ್, ಚೆಕ್ಸಲ್ಲಿ ಸೆಲ್ಫು, ಕಾಂಟ್ರಾಸ್ಟು, ಹಾರಿಜೆಂಟಲ್ ಲೈನ್ಸ್ ಇದೆ ಅದರಲ್ಲಿ.
ಎಸ್ ಮೇಡಮ್, ಎಲ್ಲಾ ವೆರೈಟಿನೂ ಕೂಡ ಡಿಫ್ರೆಂಟ್ ವೆರೈಟೀಸ್, ಲೇಟೆಸ್ಟ್ ಆಗಿದೆ, ಫ್ಯಾನ್ಸಿ ಆಗಿದೆ, ಡಿಫ್ರೆಂಟ್ ಆಗಿದೆ.
ಓಕೆ, ಸೊ ಯೂಶಲಿ ಎಷ್ಟೋ ಜನಕ್ಕೆ ಬಂದ್ಬಿಟ್ಟು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ನ ಉಡಬೇಕು ಅಂತ ಆಸೆ ಇರುತ್ತೆ, ಬಟ್ ಬಡ್ಜೆಟ್ ಕಾರಣ ತೋರಿಸಿ ಎಷ್ಟೋ ಜನ ಇಸ್ಕೊಳ್ಳಲ್ಲ.
ನಿಮ್ಗೆ ಇದೆಲ್ಲ ನಿಮ್ಗೆ ಆರಾಮಾಗಿ ಮೈಸೂರು ಸಿಲ್ಕ್ ಕ್ರೇಪ್ಗೆ ಏನು ಡಿಫ್ರೆನ್ಸೇ ಇಲ್ಲ ನಿಮ್ಗೆ.
ಹೌದೌದು,
ಕ್ಲಾತ್ ಕೂಡ ನೀವು ಬಂದ್ ಫೀಲ್ ಮಾಡಿ, ನಿಮ್ಗೆ ಅದೇ ಫೀಲೇ ಕೊಡುತ್ತೆ, ಇದು ಸೇಮ್ ಫೀಲ್ ಕೊಡುತ್ತೆ, ವೆರೈಟಿ ಚೆನ್ನಾಗಿದೆ.
<laughs> ಆ ಪ್ರೀಮಿಯಂ ಫೀಲ್ ಕಾಣುತ್ತೆ. ಯೂಶಲಿ ಇದು ಬಂದ್ಬಿಟ್ಟು ನಮಗೆ ಕಡಿಮೆ ಪ್ರೈಸಲ್ಲೂ ಸಿಗುತ್ತೆ, 700-800 ರೂಪಾಯಿಗೆಲ್ಲ ಸಿಗುತ್ತಲ್ಲ ಅಂತ ನೀವು ನನ್ನ ಕೇಳ್ಬೋದು.
ಎಸ್, ಹೌದು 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 ಹೌದು.
ಬಟ್ ಕ್ವಾಲಿಟಿ ಸೂಪರ್ ಆಗಿದೆ, ಮತ್ತೆ ಪ್ರೀಮಿಯಂ ಫೀಲ್ ಇದೆ, ಲುಕ್ಕು ಹಾಗೆ ಇದೆ. ಸೊ ಅದಕ್ಕೆ ಇದು ಸ್ವಲ್ಪ ನಿಮಗೆ ಹೆವಿ ಅನ್ನಿಸ್ಬೋದು.
ನೋಡಿ, ಇದೊಂದು ಬುಟ್ಟ ಐಟಮ್, ಇದು ಕೂಡ ಗ್ರ್ಯಾಂಡ್ ಆಗಿದೆ.
ವೆಯ್ಟ್ ಕೂಡ ಅಷ್ಟೇ ನಮಗೆ ಹೆವಿ ಆಗಿದೆ. ಆಲ್ ಓವರ್ ಸ್ಯಾರಿ ನಮಗೆ ಬುಟ್ಟ ಕೂಡ ಬರುತ್ತೆ. 1000 ಇಂದ 1200 ರುಪೀಸ್ಗೆ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ನೋಡಿ, ಇದೆಲ್ಲ ಡಿಫರೆಂಟ್ ಐಟಮ್ಸ್, ಲೇಟೆಸ್ಟ್ ಆಗಿದೆ. ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲಿ ಒಂದು ಎಕ್ಸಲೆಂಟ್ ಸಾರಿ ಅಂತಲೇ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬನ್ನಿ, ನೋಡಿ, ಟಚ್ ಮಾಡಿ, ಫೀಲ್ ಮಾಡಿ ತಗೊಳ್ಳಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1000 ರೂಪಾಯಿ, 250ಯಿಂದ ಸ್ಟಾರ್ಟ್ ಮಾಡಿ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ, ಅಂದ್ರೆ 1200 ರೂಪಾಯಿವರೆಗೂ ತೋರಿಸಿದೀನಿ ಇವತ್ತು. ಇವತ್ತಿನ ವಿಡಿಯೋದಲ್ಲಿ ಇಷ್ಟೆಲ್ಲ ವೆರೈಟೀಸ್ ನಾನು ನಿಮ್ಗೆ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ಡಿಸೈನ್ಸ್, ಇನ್ನಷ್ಟು ವೆರೈಟೀಸ್ಗಳೊಂದಿಗೆ, ಇನ್ನಷ್ಟು ಎನರ್ಜಿಯೊಂದಿಗೆ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir, thank you so much.